ಸೈಟ್ ಕೊಡಿಸುವ ವಿಚಾರವಾಗಿ ವ್ಯಕ್ತಿಗಳಿಬ್ಬರ ನಡುವಿನ ಹಣಕಾಸಿನ ವ್ಯವಹಾರ ಮುಗಿಸಲು ಹಣಕ್ಕೆ ಬೇಡಿಕೆ ಇಟ್ಟ ಆಡಿಯೋ ಆರೋಪದ ಮೇಲೆ Athani CPI Santosh Hallur ವಿರುದ್ಧ ಲೋಕಾಯುಕ್ತ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಲೋಕಾಯುಕ್ತ ಕಚೇರಿಗೆ ಅಥಣಿ ನಿವಾಸಿ ಮೀರ್ಸಾಬ್ ಮುಜಾವರ್ ಸಿಪಿಐ ಸಂತೋಷ್ ಹಳ್ಳೂರ್ ಮೇಲೆ ದೂರು ದಾಖಲಿಸಿದ್ದಾರೆ. ಅಥಣಿ ನಿವಾಸಿ Anupkumar Nair ಎಂಬುವರಿಗೆ ಮೀರ್ಸಾಬ್ ಮುಜಾವರ್ 2 ಸೈಟ್ ಖರೀದಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ 20 ಲಕ್ಷ ಹಣ ನೀಡಿದ್ರು. 2 ಸೈಟ್ ಕೊಡಿಸುವುದಾಗಿ ಹೇಳಿ ಅನೂಪ್ ಕುಮಾರ್ ಹಣ ಪಡೆದು ಮಾತುಕತೆಯ ಅವಧಿಯ ಒಳಗಾಗಿ ಸೈಟ್ ನೀಡದಿದ್ದಾಗ ಹಣ ಮರಳಿ ಕೊಡಲಿಲ್ಲ. ಹಾಗಾಗಿ ಮೀರ್ಸಾಬ್ ಮುಜಾವರ್ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ರು. ಸಿಪಿಐ ಸಂತೋಷ್ ಹಳ್ಳೂರ್ ಮೀರ್ಸಾಬ್ ಅವರೊಂದಿಗೆ ಲಂಚಕ್ಕೆ ಬೇಡಿಕೆ ಇಟ್ಟ ವಿಚಾರ ಫೋನ್ನಲ್ಲಿ ಮಾತನಾಡಿದ ಆಡಿಯೋ ಆಧರಿಸಿ ದೂರು ದಾಖಲಿಸಿದ್ರು.
ಹಾಂ, ಹೇಳಪ್ಪ.
ಹಾಂ ಸರ್, ಅದೇ PT sir.
Close ಮಾಡ್ಬೇಕಂತ ನಾನು.
ಹಾಂ ಸರ್.
ಹ್ಞೂ, ಏನು ಮಾಡ್ಬೇಕಪ್ಪ?
ಏನಿಲ್ಲ ಸರ್, ನೀವು ನಿಮಗೆ ಹೆಲ್ಪ್ ಮಾಡಿದ್ರೆ ಸರ್, ಭಾಳ ಭಾಳ ಅಂದ್ರೆ ಭಾಳ ಖುಷಿಯಿಂದ ಹೇಳತ್ತೀನಿ ಸರ್ ನಿಮ್ಗೆ. ನಾ ಸರ್ ಭಾಳ ನನ್ನ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ ಸರ್. ನೀವು ಒಂದು ಸಲ ಫೋನ್ ಹಚ್ಚಿದ್ರೆ ಸರ್ ಬಂದೆಲ್ಲ ಕೊಟ್ಟೇ ಬಿಟ್ಟಿದ್ದೇನೆ ರೀ ಸರ್.
ಬಾಯ್. ಹ್ಞೂ, ಹೌದಾ? ಹೋಗ್ಬಾ, ಹೋಗು. ಹ್ಞೂ, ಹೇಳಪ್ಪ, ಬರಬರ.
ಇಲ್ಲ ಸರ್, ನಿಮ್ಮ ಫೋನ್ದಲ್ಲಿ ಇದ್ದಿಲ್ಲ ಸರ್, ಸಾರಿ.
ಹಾಂ, ಹೇಳು.
ಅದೇ ಸರ್, ಏನು ಮಾಡೋದು ಸರ್?
ಕ್ಲೋಸ್ ಮಾಡ್ಬೇಕು ಮತ್ತೆ ನೀನು ಮಾತಾಡ.
ಮಾಡ್ತೇನೆ ಸರ್. ಅದೇ ನಿಮ್ಮದು ಸರ್ ಏನು?
ನೀನು ಹೇಳ್ಬೇಕು, ಏನು ಮಾಡ್ಬೇಕು.
ಒಂದು 50,000 ರೂಪಾಯಿ ಕೊಡ್ತೇನೆ ಸರ್.
ಕಡಿಮೆ 10% ಕೊಡ್ತಾರಪ್ಪ ಎಲ್ಲರೂ.
ಹಾಂ ಸರ್.
10% ಕೊಡ್ತಾರೆ.
ಇಲ್ಲ ಸರ್, ನಾನು ನನ್ನ ಮಮ್ಮಿ ಸರ್ ಪ್ರಾಬ್ಲಮ್ ಬಂತಲ್ಲ ಸರ್, ಹಾಸ್ಪಿಟಲ್ದಲ್ಲಿ ಐತ್ರಿ ಸರ್. ಒಂದು 50,000 ರೂಪಾಯಿ ಕೊಡ್ತೇನೆ ಸರ್. ಹಾಂ ಸರ್.
ಕಡಿಮೆ
ನೀವು ಹೇಳಿರಿ ಸರ್.
10% ಕೊಡ್ತಾರೆ ಕೇಳುವ ನಾವು ಮಾಮೂಲಿ ಎಲ್ಲ ಕಡೆ.
10% ಅಂದರೆ ಸರ್ 2 ಲಕ್ಷ ರೂಪಾಯಿ ಆಗ್ತದೆ ಸರ್.
ಹಾಂ,
ಅದು ನಾನು ಹಾಸ್ಪಿಟಲ್ ಖರ್ಚು ಬಂದಿಲ್ಲ ಸರ್, ನನ್ನ ಮಮ್ಮಿಗೆ ಸರ್. ಅಲ್ಲೇ ಸ್ವಲ್ಪ ಪ್ರಾಬ್ಲಮ್ ಬಂದ ಸರ್. ನಾನು ನಿಮಗೆ ನಿನ್ನೆ ಫೋನೇ ಮಾಡಿಲ್ಲ.
ಭಾಳ ಕಡಿಮೆ ಒಂದು
ಏನು ಸರ್?
10% ಕೊಡಪ್ಪ.
2 ಲಕ್ಷ ರೂಪಾಯಿ ಆಗ್ತದೆ ಸರ್ ಅದು. ನೋಡಿರಿ ಸರ್, ನೀವು ನಾನೇ ಸರ್ ಅಷ್ಟು ದೂರದಿಂದ ಬಂದೆ ಸರ್.
ಹ್ಞೂ, ಕೆಲಸ ಆಗೈತಿಲ್ಲ, ಒಂದೇ ಕಡೆ ಆಗಲ್ಲ ಕೆಲಸ.
ನೀವು ಸ್ವಲ್ಪ ವಿಚಾರ ಮಾಡಿ. ಆಯ್ತು ಸರ್, ನಿಮ್ಗೆ ಒಂದು ಫೋನ್ದಲ್ಲಿ ಸರ್ ನನ್ನ ಕೆಲಸ ಆಯ್ತು ಸರ್. ನಾ ಅದನ್ನ ಸರ್, ನಾ ಅದನ್ನ ಸರ್, ತುಂಬ thank you sir.
ಅಷ್ಟ ಏನು ಮಾಡುತ್ತೆ ಅಷ್ಟ.
ಯಾಕೆ ಹೇಳಿದ್ದೀನಿ ಸರ್ ನಾನು ನಿಮ್ಗೆ?
ಆಯ್ತು, ಒಂದು 5,000 ಕಡಿಮೆ ಕೊಡು.
ಒಂದು ಕೆಲಸ ಮಾಡ್ತಾನ ಸರ್, ಒಂದು 80,000 ರೂಪಾಯಿ ಕೊಟ್ಬಿಡ್ತೇನೆ ಸರ್. Please request.
ಒಂದು ಸ್ವಲ್ಪ
ಎಷ್ಟು?
ಒಂದು
1 ಲಕ್ಷ ರೂಪಾಯಿ ನೋಡಿ ಸರ್, ಭಾಳ ಗೊತ್ತಿಲ್ಲ ಸರ್.
ಏನು?
ನಾ 80,000 ನಾಲ್ಕೇನು ಸರ್.
ಒಂದು ಮಾಡಿ ಬರೋಬರಿ.
1 ಲಕ್ಷ. ಹ್ಞೂ, ಶನಿವಾರ ಬರ್ತೀನಿ.
ಈಗ ಕೊಡ್ಬೇಕಲ್ಲ ಮತ್ತೆ.
ಈಗ ತೊಗೊಂಬಂದಿಲ್ಲ ಸರ್ ನಾನು ನಿಮಗೆ ಬರೀ ಭೇಟಿ.
ಹೆಂಗೆ ಮಗ?
ಆವಾಗ ಸರ್ ನೀವು ಫೋನದಲ್ಲಿ ಸರ್ ನನಗೆ ಏನೂ ಹೇಳಿಲ್ಲ ರೀ, ಇಷ್ಟು ಇಷ್ಟು ದುಡ್ಡು ತೊಗೊಂಡು ಬರ್ರಿ ಅಂತ.
ನಿನಗೆ ಗೊತ್ತಿರ್ಬೇಕಲ್ಲ.
ಇಲ್ಲ ಮತ್ತು ಸರ್ ಈಗ ನಾನು
ಒಂದು ಅಂದಾಜು ತೊಗೊಂಬಂದಿರ್ಬೇಕು ನಿನಗೆ.
ಇಲ್ಲ, ನಾ ಜಸ್ಟ್ ನಿಮಗೆ ಭೇಟಿಯಾಗ ಸರ್ ಬಂದೆ ನಾ. ಈಗ ರೊಕ್ಕದ ಈಗ ತೊಗೊಂಬಂದಿಲ್ಲ, ಮತ್ತು ಈಗ ನಾಳೆ ಬರ್ತೇನೆ ಸರ್. ಸಾರಿ, ನಾಳೆ ಶನಿವಾರ ಬರ್ತೇನೆ ಸರ್. ನಿಮಗೆ ನಾಳೆ ಫೋನ್ ಹಚ್ತೇನೆ, ಸಾಯಂಕಾಲ ಫೋನ್ ಹಚ್ತೇನೆ ಸರ್. ಮತ್ತು ಶನಿವಾರ ಬೆಳಗ್ಗೆ ಅಷ್ಟೇ 11 ಮಟ್ಟ ಬರಲಿ ಸರ್.
ಯಾವ?
ಶನಿವಾರ.
ಶನಿವಾರ?
ಭಾನುವಾರ ಸರ್, ಸಾರಿ, ಶನಿವಾರ.
ಇವತ್ತು ಯಾವ? ಇವತ್ತು ಶುಕ್ರವಾರ.
ಇವತ್ತು ಗುರುವಾರ ಸರ್.
ಹಾಂ, ಇವತ್ತು ಶುಕ್ರವಾರ.
ಇವತ್ತು ಗುರುವಾರ ಸರ್.
ಇವತ್ತು
ಇವತ್ತು ಗುರುವಾರ ರೀ.
16. ಹಾಂ, ನಾಳೆ ಶುಕ್ರವಾರ 18ಕ್ಕೆ ಬರ್ತೀಯಾ?
18ರಲ್ಲಿ ಬರ್ತೇನೆ ಸರ್. 18 ಬರ್ತೇನೆ ಸರ್. ನಿಮಗೆ ನಾಳೆ ಒಂದು ಫೋನ್ ಹಚ್ತೇನೆ ಸರ್ ನಾ.
ಬಾ.
ಮತ್ತು ಫೋನ್ ಹಚ್ತೇನೆ ನಿಮ್ಗೆ, ಆವಾಗ ಫೋನ್ ಹಚ್ತೀನಿ, ಬಟ್ ಇಲ್ಲಿ ಇರ್ತಾರೆ ಸರ್.
ಇರ್ತೀನಿ ಬಾ, ನಾ ಇಲ್ಲಿ ಹೋಗಲ್ಲ.
ಮತ್ತು ನೀವು ಇಷ್ಟ ಇದೆ.
18 ಶನಿವಾರ ಎಲ್ಲಿ ಶನಿವಾರ ಎಲ್ಲಿ ಹೋಗಲ್ಲ.
ಓಕೆ ಸರ್, ಯಾಕಂದ್ರೆ ಸರ್ ನಾ ಯಾವಾಗ ಎಲ್ಲಿ ಬರ್ತೀನಿ ಆವಾಗ ನೀವು ಇಷ್ಟ ಇದ್ದೀರಿ.
ಆಯ್ತು, ಹೆಂಗೆ ಬಂದ್ರೆ ಈಗ ಯಾರು ನಮ್ಮ ಹೇಳಿ.
ಓಕೆ ಸರ್, ಬರ್ರಿ. ಸರ್, ಅಪ್ಲಿಕೇಶನ್.
ಬಾ, ಅವತ್ತು ನೀ ಬಂದಿಲ್ಲ ಅವತ್ತು.
ದೂರು ದಾಖಲು ಮಾಡಿಕೊಂಡಿದ್ದ ಲೋಕಾಯುಕ್ತ ಪೊಲೀಸರು ತನಿಖೆ ಹಿನ್ನೆಲೆಯಲ್ಲಿ ಇಂದು ಅಥಣಿ ಪೊಲೀಸ್ ಠಾಣೆಯ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ತನಿಖೆ ಕೈಗೊಂಡಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ Athani CPI Santosh Hallur, ನಾನು ಯಾವುದೇ ಹಣಕ್ಕೆ ಬೇಡಿಕೆ ಇಟ್ಟಿಲ್ಲ, ಅವರೇ ಪದೇ ಪದೇ ಕರೆ ಮಾಡಿ ಹಣದ ವಿಷಯವಾಗಿ ಮಾತನಾಡಿದ್ದು ಎಂಬ ಸ್ಪಷ್ಟನೆ ನೀಡಿದ್ದಾರೆ. Bureau report, KNN Kannada news, Athani.